ಹಲೋ,
ಇವ ಎಂತ ಗಂಡನವ್ವ ನನಗ ಸ್ವಂತ ಆಗಲಿಲ್ಲ. ಇವ ಎಂತ ಗಂಡನವ್ವ ನನಗ ಸ್ವಂತ ಆಗಲಿಲ್ಲ.
ನಮಸ್ಕಾರ ರೀ ಸೋಮಣ್ಣ ಮಾಸ್ತರ.
ನಮಸ್ಕಾರ ಹೇಳ್ರಿಪ್ಪ.
ಅಲ್ಲ, ಪದ ತಪ್ಪು ಹಾಡಕತ್ತೇನ್ ನೋಡು.
ನಿನಗ್ ತಪ್ಪು ತಿಳಿದ ನೋಡು.
ತಪ್ಪು ತಿಳಿದಲ್ಲೇ ಕೇಳಕತ್ತೀನಿ ಮಾತು.
ಹೌದು, ಮತ್ತೆ ನಿಮ್ಗೆ ತಪ್ಪು ಅರ್ಥ ಮಾಡ್ಕೊಂಡಿನಿ.
ಅಲ್ಲ, ಇವ ಎಂತ ಗಂಡನವ ಅಂತ ಹೇಳಕತ್ತಿ.
ಹೇಳ್ರಿಪ್ಪ. ಹೌದು, ಎಂತ ಗಂಡನವ ನನಗ ಸ್ವಂತ ಆಗಲಿಲ್ಲಲ್ಲ.
ನನಗೆ ಸ್ವಂತ ಆಗವಲ್ಲ ಅಂತ ನೀ ಹೇಳಕತ್ತಿ.
ಹೌದು, ಸ್ವಂತ ಆಗಲ್ಲಲ್ಲವ.
ಅಲ್ಲ, ಫಸ್ಟ್ಗೆ ನೀನು ನೋಡಾಕವ ಬಂದಾನ ಗಂಡ.
ನಾನು ನೋಡಕ್ ಬಂದಾನ.
ಹಾ, ಮತ್ತ ಅವಾಗ ಅವ ಬರ್ತಾನ.
ಅಂದ್ರ ನನಗ್ ನೋಡ್ಲಾಕ್ ಬಂದಾನ.
ಮತ್ತ ನೀನು ಮನಸ್ಸಿಗಿದ್ರೆ ಅವ ನೀನು ಮಾಡ್ಕೊಂಡಿರ್ತಾನ.
ಅಂದ್ರ ನಾನು ಅವನಿಗೆ ಮನಸ್ಸಿಗಿದ್ರು ಮಾಡ್ಕೊಂಡಿರ್ತಾನ.
ಅವ ನಿನಗೆ ಸ್ವಂತ ಆಗೋಲ್ಲ ಅಂತ ಹೇಳಕತ್ತಿ.
ಅಂದ್ರ ನೀ ಹೆಂಗ ಆಗಲ್ಲ ಅಂತ ನೀ ಕೇಳಕತ್ತಿ.
ಹೆಂಗ ಆಗಲ್ಲ ಅಂತ ನಾ ಕೇಳಕತ್ತಿ.
ಅಂದ್ರೆ ನೀ ತಪ್ಪು ತಿಳಿದ ಮಾಸ್ತರ.
ಹಾ, ಹೆಂಗದ?
ಅದ ಹ್ಯಾಂಗದಪ್ಪ ಅಂತಂದ್ರ ಅದ ಹೇಳ್ತಾವ ಕೇಳ್ರಿಪ್ಪ.
ಪದ್ಯ ಮುಖಾಂತರ ಹೇಳು.
ಇವ ಎಂತ ಗಂಡನವ ನನಗ ಸ್ವಂತ ಆಗಲಿಲ್ಲ. ಏ ಎಣ್ಣ, ಕಾಡಿಬೇಡಿ ಮೋಡಿ ಮಾಡಿದರ ಜೋಡಿ ಆಗಲಿಲ್ಲ. ಕಾಡಿಬೇಡಿ ಮೋಡಿ ಮಾಡಿದರ ಜೋಡಿ ಆಗಲಿಲ್ಲ.
ಆ ಎಂತ ಗಂಡನವ್ವ ನನಗ ಸ್ವಂತ ಆಗಲಿಲ್ಲ, ನನಗ ಸ್ವಂತ ಆಗಲಿಲ್ಲ. ಕಾಡಿ ಬೇಡಿ ಮೋಡಿ ಮಾಡಿ ಜೋಡಿ ಆಗಲಿಲ್ಲ. ಕಾಡಿ ಬೇಡಿ ಮೋಡಿ ಮಾಡಿದರ ಜೋಡಿ ಆಗಲಿಲ್ಲ.
ಇವ ಎಂತ ಗಂಡನವ್ವ, ಇವ ಎಂತ ಗಂಡನವ್ವ ನನಗ ಸ್ವಂತ ಆಗಲಿಲ್ಲ. ಕಾಡಿಬೇಡಿ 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 ಕಾಡಿ ಕಾಡಿ ಬೇಡಿ ಕಾಡಿಬೇಡಿ ಮೋಡಿ ಮಾಡಿದರ ಜೋಡಿ ಆಗಲಿಲ್ಲ. ಕಾಡಿಬೇಡಿ ಮೋಡಿ ಮಾಡಿದರ ಜೋಡಿ ಆಗಲಿಲ್ಲ.
ಆ ಎಂತ ಗಂಡನವ್ವ ನನಗ ಸ್ವಂತ ಆಗಲಿಲ್ಲ, ನನಗ ಸ್ವಂತ ಆಗಲಿಲ್ಲ. ಕಾಡಿ ಬೇಡಿ ಮೋಡಿ ಮಾಡಿದರ ಜೋಡಿ ಆಗಲಿಲ್ಲ. ಕಾಡಿ ಬೇಡಿ ಮೋಡಿ ಮಾಡಿದರ ಜೋಡಿ ಆಗಲಿಲ್ಲ.
ಆ, ಒಂದಲ್ಲ ಎರಡು ಅಲ್ಲ, ಎಂಬತ್ನಾಲ್ಕು ಲಕ್ಷ ಮನೆ ತಿರುಗಾನಲ್ಲ.